ಅಂತನಾ?
ಹಾ.
ಹಾ, ಆ ವರ್ಕ್ಶಾಪ್ನವ್ರು ಹೇಳಿದ್ರು, ನಯೀಮ್ ಅಂತ ಏನೋ ವರ್ಕ್ಶಾಪ್ನವರು.
ಹಾ.
ಊಟಕ್ಕೆ ಅಂತ ಮನೆಗೆ ಹೋಗ್ತಾ ಇದ್ವಿ, ಫುಲ್ ಕ್ರೌಡ್ ಇತ್ತು.
ಹ್ಮ್.
ನಾನು ಅಮೃತ ಅನ್ನೋ ಹುಡುಗಿ ಕರ್ಕೊಂಬಂದು ಇದ್ ಮಾಡಿದ್ವಿ ಅಂತ ಅಂತ ತುಂಬಾ thanks ಅಮ್ಮ, ದೇವ್ರು ನಿನ್ ಒಳ್ಳೇದ್ ಮಾಡ್ಲಿ.
Thank you.
ಪಾಪ ಅವ್ರ ಹಣೆ ಬರ ಅಷ್ಟಿತ್ತು, ಆದ್ರೆ ಆ ಟೈಮ್ಗೆ ನಿನ್ನ ವಯಸ್ಸಿಗೆ ಮಾನವೀಯತೆ ತೋರಿಸಿದೆಯಲ್ಲ, ಅದು ದೊಡ್ಡ ಗುಣ.
ನರ್ಸಿಂಗ್ ಸ್ಟೂಡೆಂಟ್ ಅಂತ.
ಹಾ.
ಹೌದಾ?
ಹ್ಮ್.
ನರ್ಸಿಂಗ್ ಸ್ಟೂಡೆಂಟಾ?
ಹಾ.
ಎಲ್ಲಿ ಇಲ್ಲಿ Hassan?
ಹಾ ಸರ್, ನಾನು ಚಿಕ್ಕಮಂಗ್ಳೂರಲ್ಲಿ ಓದ್ತಿರೋದು, ಆಶ್ರಯ ಕಾಲೇಜ್.
ಹೌದಾ?
ಹ್ಮ್.
ಎಲ್ಲಿ ಬ- ಹಾಸನಾಂಬ ದೇವಸ್ಥಾನ ಬ್ಯಾಕ್ ಸೈಡ್ ಏನಾ?
ಬ್ಲಡ್ ಏನಾದ್ರು
ಬ್ಯಾಕ್ ಸೈಡ್ ಗೇಟ್ ಇದೆಯಲ್ಲ, ಗೇಟಿಂದ ಸ್ವಲ್ಪ ಮುಂದೆ.
ಹಾ
ಅಂದ್ರೆ ಅವ್ರಿಗೆ ಫೀಲ್ ಆಗಿದೆ.
ಹಾ
ಅವಾಗ ಅವರು ಗಾಡಿನ ಸೈಡಿಗೆ ಹಾಕಿದ್ದಾರೆ. ಆಟೋ ಆಫ್ ಇತ್ತು ನಾನ್ ಬಂದಿದ್ದಾಗ.
ಹಾ
ಬಟ್ ಬಿದ್ದು ಬ್ಲಡ್ ಎಲ್ಲ ಹೋಗ್ತಿತ್ತು, ಬಾಯಲ್ಲಿ ಬ್ಲಡ್ ಬಂದಿತ್ತು. ಅಲ್ಲಿ ಯಾರು ಟಚ್ ಮಾಡ್ತಾ ಇರ್ಲಿಲ್ಲ, ವಿಡಿಯೋ ಮಾಡ್ಕೊಂತಿದ್ರು. ನಾನೇ ಫಸ್ಟ್ ಟಚ್ ಮಾಡಿದ್ದು. ಆಮೇಲೆ ಪರವಾಗಿಲ್ಲ, ಹಂಗೆಲ್ಲ ಹೇಳ್ಬೇಡಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ಲಿ. ಆಗ್ಲಮ್ಮ, ಆ ಟೈಮಿಗೆ ನಿನ್ನ ವಯಸ್ಸಿಗೆ ಅಂತ ಮಾನವೀಯತೆ ತೋರ್ಸೋದ್ ಕಷ್ಟ.
ಇವ್ರು ಚೆಕ್ ಮಾಡಿದ್ದಾರೆ, ಪಲ್ಸ್ ಚೆಕ್ ಮಾಡಿದ್ದಾರೆ, ಪಲ್ಸ್
ಹಾ ಹಾ
ಬೀಟ್ ಆಗ್ತಿತ್ತು.
ಇತ್ತಂತ ಅವಾಗ.
ಹಾ
ಹ್ಮ್ ಒಂದ್ ಸ್ವಲ್ಪ ಅಲ್ಲಿ ಟ್ರಾಫಿಕ್ ಆಗಿದ್ರಿಂದ ಸ್ವಲ್ಪ ಅವ್ರು ಬೇಗ ಕರ್ಕೊಂಡ್ ಬಂದಿದ್ರೆ ಒಳ್ಳೆಯವರು ಅನ್ನೋದು ನನ್ನ ಅನಿಸಿಕೆ ಇತ್ತು.
ಹಾ ತಕ್ಷಣ ನೋಡಿದ ಜನ ಏನಾದ್ರು ಕರ್ಕೊಂಡ್ ಬಂದಿದ್ರೆ.
ಆ ಪಕ್ಕ ಏನಾದ್ರು ಅವರು ಸ್ವಲ್ಪ ದಿನನಾದ್ರು ಬದುಕುವಂತ ಚಾನ್ಸಸ್ ಇರ್ತಿತ್ತು ಅನ್ಸುತ್ತೆ, ಐಸಿಯುಗೆ ಏನಾದ್ರು ಹಾಕಿದ್ರೆ. ಬಟ್ ಅಲ್ಲಿ ಯಾರು ಟಚ್ ಮಾಡ್ಲಿಲ್ಲ.
ಹ್ಮ್ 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 ಇವತ್ತು ಅದೇ ಮನುಷ್ಯತ್ವ ಇಲ್ಲದೆ ಇರೋದು. ಏನಾದ್ರು ಬಿದ್ದಿದ್ರೆ ವಿಡಿಯೋ ಮಾಡ್ತಾರೆ, ಇದ್ ಮಾಡ್ತಾರೆ, ಬಟ್
ಹೌದು.
ವಿಡಿಯೋ ಮಾಡೋದಕ್ ಕೊಡ್ತಿದ್ರು ನನ್ಗೇನೆ ಫೋನ್. ನಾನೊಬ್ರು ಫೋನ್ ತೆಗ್ದಿಸ್ದೆ, ಯಾರ್ಗಂತ ನನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇಮಿಡಿಯೇಟ್ಲಿ ಒಂದು ಹುಡ್ಗ ಬಂದ ಆಟೋದಲ್ಲಿ.
ಹ್ಮ್
ಅವನು ಇನ್ನೊಂದ್ ಹುಡ್ಗ, ಚಿಕ್ಕ ಹುಡ್ಗ ಫಸ್ಟ್ ನೋಡಿದ್ದು. ಅವ್ನ್ ಎಲ್ರುನು ಕರ್ದಿದ್ದಾನೆ, ಯಾರು ಬರ್ಲಿಲ್ಲ. ಆಮೇಲೆ ಗಾಡಿಗೆ ಶಿಫ್ಟ್ ಮಾಡ್ಬೇಕಾದ್ರುನು ಯಾರು ಬರ್ಲಿಲ್ಲ ಪಾಪ. ಆ ನಾವೇನೆ ಹೇಗೋ ಶಿಫ್ಟ್ ಮಾಡಿದ್ವಿ. ಇಲ್ಲ ಹಾಸ್ಪಿಟಲ್ ಒಳಗ್ ನಾವೇ ಬಂದಿದ್ದು, ಎಲ್ಲ ನಾವೇ ಹೇಳ್ಬಿಟ್ಟು ಹೋದ್ವಿ.
ಇಲ್ಲಿ ಬರೋ ಅಷ್ಟೊತ್ತಿಗೆ ಡೆತ್ ಆಗಿದ್ರೆ.
ಆಕ್ಚುಲಿ ಅಲ್ಲಿ ಆಗಿ ಎಷ್ಟೊತ್ತಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನ್ ವಾಕಬಲ್ ಬರ್ತಿದ್ದೆ ಕಾಲೇಜ್ ಮುಗಿಸ್ಕೊಂಡು. ನನಗ್ ಅವ್ರಿಗ್ ಬದುಕ್ತಾರೆ ಅನ್ನೋ ಫೀಲ್ ನನಗಿತ್ತು. ಅದಕ್ಕೆ ಪಲ್ಸ್ ಎಲ್ಲ ಬೀಟ್ ಆಗ್ತಿತ್ತಲ್ಲ, ಅದಕ್ಕೆ ನಾವು ಬೇಗ ಅಲ್ಲಿ ಅಲ್ಲಿ ಇದ್ದವ್ರು ಕರ್ಕೊಂಡ್ ಬಂದಿದ್ರೆ ಅವ್ರು ಉಳಿಯೋರು ಅನ್ನೋದು.
ಫಸ್ಟ್ ಇನ್ಸಿಡೆಂಟ್ ಆಯ್ತು ನೋಡಿದವ್ರು ಕರ್ಕೊಂಡ್ ಬಂದಿದ್ರೆ.
ಹ್ಮ್ ಉಳಿಯೋರು. ಅಂದ್ರೆ ಅವ್ರು ಕುತ್ಕೊಂಡಿದ್ದರು ಹಿಂಗ್ ಆರಾಮಾಗಿ ಹೇಗ್ ಕುತ್ಕೊಂತೀವಿ ಹಂಗೆ ಹಿಂಗ್ ಹೊರಿಕೊಂಡಂಗೆ ಕಾರು ಒಂದ್ ಇತ್ತಲ್ಲ ಅಡ್ಡ ಚಪ್ರದ ಹತ್ರ ಕೆಳಗಡೆ ಬಿದ್ದಿದ್ರು.
ಹ್ಮ್
ಹಂಗಾಗಿ ಯಾರು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ಎಲ್ಲ ಬಂದ್ ಹ್ಮ್
ಬ್ಲಡ್ ಬೇರೆ ಬಂದ್ಬಿಟ್ಟಿತ್ತಲ್ಲ, ಅದೇನಾದ್ರು.
ಕರೆಕ್ಟ್ ಹಿಂಬದಿ ಗೇಟ್ ಇದೆಯಲ್ಲ ಅಲ್ಲೇನಾ?
ಹ್ಮ್ ಫ್ರಂಟ್ ಹಿಂಗೆ ಬಿದ್ದಿರೋದು ಅವ್ರು.
ಅಲ್ಲಲ್ಲ, ಹಾಸನಾಂಬ ದೇವಸ್ಥಾನ ಹಿಂಬದಿ ಗೇಟ್ ಇದೆಯಲ್ಲ,
ಹಾ, ಟೆಂಪಲ್ ಹತ್ರ ಒಂದ್ blue colour blue colour ಕಾರೇ ನಿಂತಿತ್ತು, ಅದ್ರ ಹತ್ರ ಹೊಡ್ಕೊಂಡಿತ್ತು ಅದು ಪಾಪ.
ಹ್ಮ್.
ಬ್ಲಡ್ ಅಲ್ಲಿ ಬಾಯಿಂದ ಬ್ಲಡ್ ಬಂದಿತ್ತ?
ಬಾಯಲ್ಲೇ ಬ್ಲಡ್ ಬಂದಿರೋದು. ಯೆಲ್ಲೋ ಅಂಡ್ ಒಂಥರ ರೆಡ್ ಅಲ್ಲ ಯೆಲ್ಲೋ ಅಲ್ಲ, ಎರಡು ಮಿಕ್ಸ್ ಅಲ್ಲಿ ಇತ್ತು.
ಆಗ ಮನೆಯಿಂದ ಬಂದಿದಾರಂತೆ. ಆಗ ಊಟ ಮುಗಿಸಿ.
ಡಾಕ್ಯುಮೆಂಟ್ ಎಲ್ಲ ಅವ್ರೊಬ್ರು ಪೊಲೀಸ್ ಹತ್ರ ಇದೆ.
ಇಲ್ಲ, ಕೊಟ್ರು ಕೊಟ್ರು ಎಲ್ಲ ಅಮೌಂಟ್ ಎಲ್ಲ ಇತ್ತು, ಕೊಟ್ರು.
ಅಮೌಂಟ್ ಎಲ್ಲ ತ್ರೀ ತೌಸಂಡ್ ಸಮಥಿಂಗ್ ಅಮೌಂಟ್ ಇತ್ತು.
ಆ, ದುಡ್ಡು ಎಲ್ಲ ಕೊಟ್ರು. ಮತ್ತೆ ರಿಂಗ್ ಇತ್ತು, ರಿಂಗ್ ಇಲ್ಲಿ ಬಿಚ್ಚಿದ್ರು.
ಹಾ, ಕೈಯಲ್ಲಿ ಒಂದ್ ರಿಂಗ್ ಇತ್ತು.
ಆ, ಎಲ್ಲ ಎಲ್ಲ ಕೊಟ್ರು ಕೊಟ್ರು ಕೊಟ್ರು.
ಅದಾದ್ಮೇಲೆ ಇಲ್ಲಿಗೆ ಶಿಫ್ಟ್ ಮಾಡಿದ್ರು.
ಸರ್, ಈಗ ಪಿ ಎಮ್ ಎಲ್ಲ ಬೆಳಿಗ್ಗೆ ಅಂತ ಬೆಳಿಗ್ಗೆ ಅಂತ.
ಬೇಡಿ, ನೀವ್ ಇಲ್ದೆ ಹೋಗಿದ್ರೆ ಏನೋ ಮಾಡುವೆ. ನೀವೆಲ್ಲ ಇಲ್ಲೇ ಇದ್ರಿ, ಎಲ್ಲ ವ್ಯವಸ್ಥೆ ಮಾಡ್ಕೊಂಡು.